ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಆರೋಗ್ಯಕರವಾದ ಆರ್ಗ್ಯಾನಿಕ್ ಬೆಲ್ಲನ ಬಳಸಿ ಮೊಳಕೆ ಬರಿಸಿದ ಹೆಸರು ಕಾಳಿನ ಹಲ್ವಾನ ಮಾಡ್ತಾಯಿದ್ದೀನಿ. ಇದು ಒಂದು ತಿಂಗಳು ಇಟ್ಟರು ಕೆಡೋದಿಲ್ಲ. ನೀವು ಎಲ್ಲಾದರೂ ಪ್ರವಾಸ ಅದು ಹೋಗಬೇಕಾದ್ರೆ ತೊಗೊಂಡು ಹೋಗ್ಬೋದು. ಮಕ್ಕಳಿಗೆ ಅದೆಲ್ಲ ಯಾವಾಗ ಬೇಕೋ ಆವಾಗ ಕೇಳಿದಾಗೆಲ್ಲ ಕೊಡ್ಬೋದು. ನೀವು ಮಾಡಿಟ್ರೆ ಗೆಸ್ಟ್ ಬಂದಾಗ ಅದೆಲ್ಲ ಕೊಡೋಕ್ಕೆ ಈಸಿ ಆಗುತ್ತೆ. ಇದು ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ನೋಡಿ, ಒಂದು ಬಟ್ಲಷ್ಟು ನಾನು ಮೊಳಕೆ ಬರಿಸಿದ ಹೆಸರು ಕಾಳನ್ನು ತಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಬೇಕಂದರೆ ಒಂದು ಸ್ವಲ್ಪ ನೀರು ಕೂಡ ಹಾಕ್ಕೋಬೋದು ಮೇಲ್ಗಡೆ ಇದಕ್ಕೆ, ಬೇಡ ಅಂದರೆ ಹಾಗೇನೆ ಬಿಡ್ಬೋದು. ಅದರ ಒಳಗಡೆ ಇರೋದು ಹೆಸರು ಉಳಿಬಾರ್ದು. ಹೆಸರು ಏನಾರ ಉಳಿತಂದ್ರೆ ಅದು ತಿನ್ನಬೇಕಾದ್ರೆ ಬಾಯಿಗೆಲ್ಲ ಸಿಕ್ಕೊಳ್ಳುತ್ತೆ. ದಪ್ಪ ದಪ್ಪ ಆಗಿತ್ತಂದ್ರೆ, ಹಿಟ್ಟು ಥರ ಆಯ್ತಂದ್ರೆ ಏನಾಗುತ್ತೆ, ಅದು ಹಲ್ವ ಚೆನ್ನಾಗಿ ಬರುತ್ತೆ, ಬಾಯಿಯೊಳಗೆಲ್ಲ ಹೆಸರು ಕಾಳಿಂದು ಸಿಗೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡಬೇಕು. ಸ್ವಲ್ಪ ನೀರು ಅವಶ್ಯ ಇದ್ದರೆ ಹಾಕ್ಕೊಳ್ಳಿ. ಇನ್ನೊಂದು ಒಂದು ಬಟ್ಲು ಹೆಸರು ತೊಗೊಂಡಿದ್ವಿ, ಒಂದು ಬಟ್ಲಷ್ಟೇ ಪಾಕ, ಬೆಲ್ಲದ ಪಾಕನ ಹಾಕ್ತಾಯಿದ್ದೀನಿ. ಒಂದೇ ಬಟ್ಲ ತುಪ್ಪ ಹಾಕ್ತಾಯಿದ್ದೀನಿ. ಇದು ಸಮ ಪ್ರಮಾಣದಲ್ಲೇ ಹಾಕ್ಕೊಳ್ಬೇಕು, ಹೆಚ್ಚು ಕಡಿಮೆ ಮಾಡಬಾರ್ದು. ಇದು ಬೆಲ್ಲದ ಪಾಕನ ನಾನು ಮಾಡಿ ಇದೊಂದು ಬಾಟಲ್ನಲ್ಲಿ ತುಂಬಿಟ್ಟಿರ್ತೀನಿ, ಯಾವಾಗ ಬೇಕೋ ಆವಾಗ ಈ ಥರ ಯೂಸ್ ಮಾಡ್ಕೊಳಕ್ಕಾಗುತ್ತೆ ಅಂತ. ಇದು ಬಾಟಲ ಬೆಲ್ಲದ ಪಾಕದಲ್ಲ, ಬೇರೆ ಇದ್ರದ್ದಿದೆ ಅದು. ಇವಾಗ ನೋಡಿ, ನಾನು ಇದು ಹೆಸರನ್ನು ಮೊಳಕೆ ಬರಿಸಿರಬೇಕು. ಇದು ಆರೋಗ್ಯಕ್ಕೆ ಭಾಳನೇ ಒಳ್ಳೆಯದು. ಮಕ್ಕಳಿಗೆಲ್ಲ ಈ ಥರ ದಿನ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಕೊಟ್ಟರೆ ಇನ್ನೂ ಒಳ್ಳೆಯದು ಆರೋಗ್ಯಕ್ಕಿದು. ಆಮೇಲೆ ಹೆಸರು ಉಂಡೆ ಮಾಡೋಕ್ಕೆಲ್ಲ ಬೇಜಾರಾಗುತ್ತೆ ಅನ್ನೋರು ಈ ಥರ ಮಾಡಿ ಇಟ್ಕೊಂಡು ತಿಂಗಳುಗಟ್ಟಲೆ ತಿನ್ಬೋದು. ಇದನ್ನು ಒಂದು ಕಾಜಿನ ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಹೊರಗಡೆನೇ ಇಟ್ಕೋಬೋದು, ಏನು ಫ್ರಿಜ್ಜಲ್ಲಿ ಏನು ಇಡಬೇಕಾಗಿಲ್ಲ. ಮತ್ತು ಒಂದು ಬಟ್ಲಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಇದು ತುಪ್ಪ ಎಷ್ಟು ತೋರಿಸಿದ್ದೀನಿ ಅಷ್ಟೇ ಹಾಕ್ಕೊಳ್ಳಿ, ಕಡಿಮೆ ಹಾಕಬೇಡಿ. ತುಪ್ಪ ಮತ್ತು ಬೆಲ್ಲ ಸಮ ಪ್ರಮಾಣದಲ್ಲೇ ಹಾಕ್ಕೋಬೇಕು, ಕಡಿಮೆ ಏನಾದರೂ ಹಾಕಿದ್ರೆ ಹಾಳಾಗುತ್ತೆ ಇದನ್ನು. ಇವಾಗ ತುಪ್ಪ ಕಾಯೋಕೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಡಬೇಕು. ಹೈ ಫ್ಲೇಮ್ ಇಟ್ಕೋಬೇಡಿ, ಬೇಗನೆ ಸುಟ್ಟು ಹೋಗುತ್ತೆ ಅದರಲ್ಲಿ. ಹೈ ಫ್ಲೇಮ್ ಇಟ್ಟರೆ ನಾವೇನು ಪೇಸ್ಟ್ ಮಾಡಿ ಇಟ್ಟಿದ್ವಲ್ಲ ಹೆಸರು ಕಾಳಿಂದ ಮೊಳಕೆ ಬರಿಸಿದ ಹೆಸರು ಕಾಳಿಂದ ಪೇಸ್ಟ್ನ ಇದಕ್ಕೆ ಹಾಕ್ಕೊಂಡು ಬಿಡೋಣ. ಕಾದ ತುಪ್ಪದಲ್ಲಿ ನಾವು ಹಾಕ್ಕೊಂಡು ಬಿಡಬೇಕು. ಇವಾಗ ನೋಡಿ ಎಷ್ಟು ಹಸಿರಾಗಿದೆಯಲ್ಲ ಕಲರು, ಇದು ಪೂರ್ತಿ ಚೇಂಜ್ ಆಗಿಬಿಡಬೇಕು. ಅಂದರೆ ತುಪ್ಪದಲ್ಲೇ ಫ್ರೈ ಆಗಬೇಕು. ಅದನ್ನು ಕಲರ್ ಚೇಂಜ್ ಆಗೋವರೆಗೂ ನಾವು ಹೀಗೆ ಮಾಡ್ತಾ ಇರಬೇಕು, ತಿರುಗ್ತಾ ಇರಬೇಕು. ಒಂದು ಸಲ ಹಾಕಿ ಹಾಗೆ ಬಿಟ್ಟು ಬಿಡಬೇಡಿ, ತಿರುಗ್ತಾ ಇರಬೇಕು. ಒಂದು ಸ್ಪೂನ್ಲಿಂದ ತಿರುಗ್ತಾ ಇದ್ದರೆ ಏನಾಗುತ್ತೆ, ಎಲ್ಲ ಸೈಡು ಅದನ್ನು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ತುಪ್ಪದಲ್ಲಿ. ಅದಕ್ಕೋಸ್ಕರ ಈ ಥರ ತಿರುಗ್ತಾ ಇರಬೇಕು. ಆಮೇಲೆ ಇದು ಭಾಳನೇ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಸರಳ ಕೂಡ ಇದೆ. ಇದೇನು ಮಾಡಬೇಕಾದ್ರೆ ಅಡುಗೆ ಯಾರಿಗೆ ಬರೋದಿಲ್ಲ ಅವರೆಲ್ಲರೂ ಮಾಡ್ಕೊಂಡ್ಬಿಡ್ಬೋದು. ಇನ್ನೊಂದು ಮನೆಗೆ ಗೆಸ್ಟ್ ಅದೆಲ್ಲ ಯಾವಾಗ ಬೇಕು ಆವಾಗ ಹೇಳಾರನೇ ಬರ್ತಿರ್ತಾರೆ ಕೆಲವೊಬ್ರು ಗೆಸ್ಟ್. ಈ ಥರ ನಾವು ಮಾಡಿ ಇಟ್ಕೊಂಡ್ರೆ ಅವ್ರಿಗೆ ಕೊಡೋಕ್ಕೂ ಈಸಿ ಆಗುತ್ತೆ. ಈ ಥರ ಮಾಡಿಟ್ಕೊಂಡ್ರೆ ಒಂದು ಮುಷ್ಟಿ ಅಷ್ಟು ನಾನು ಬಾದಾಮ್ ಹಾಕ್ತಾಯಿದ್ದೀನಿ.
ಬಾದಾಮ್ ಒಂದೇ ಸಾಕು, ಬೇರೆ ಯಾವುದು ಹಾಕೋದು ಬೇಡ. ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಏನಾದರೂ ಬೇಕಿದ್ದರೆ ಹಾಕೋಬೋದು. ನಾನು ಬಾದಾಮ್ ಮಾತ್ರ ಹಾಕ್ತಾಯಿದ್ದೀನಿ. ಇದನ್ನು ತುಪ್ಪದಲ್ಲೇ ಹುರ್ಕೋಬೇಕು. ಇದು ಹೇಗೂ ಹುರಿತಾ ಇರ್ತೀವಿ, ಅದರೊಳಗೆ ಇದನ್ನು ಹುರಿಯುತ್ತೆ. ಅದಕ್ಕೋಸ್ಕರ ನಾನು ಇದರಲ್ಲೇ ಹಾಕಿದ್ದೀನಿ, ಬಾದಾಮನ್ನ ಅದರಲ್ಲಿ ಹಾಕಿದ್ದೀನಿ. ಬಾದಾಮ್ ಕೂಡ ಸ್ವಲ್ಪ ದಪ್ಪ ದಪ್ಪ ಆಗಿ ಹೆರಿದ್ರೆ ಏನಾಗುತ್ತೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ, ಅದು ಇನ್ನೂ ರುಚಿ ಹೆಚ್ಚಿಗೆ ಅನ್ನಿಸ್ತದೆ. ಅದಕ್ಕೋಸ್ಕರ ಈ ಥರನ ಹುರ್ಕೋಬೇಕು. ಅದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಒಂದು ಬಟ್ಲಷ್ಟು ನಾನು ಬೆಲ್ಲದ ಪಾಕನ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಬೆಲ್ಲದ ಪಾಕನ ಹಾಕಿ ಚೆನ್ನಾಗಿ ತಿರುಗ್ಕೊಂಡ್ಬಿಡಬೇಕು. ತಿರುಗ್ಕೊಂಡು ಬಂದು ಬಿಟ್ಟ ಮೇಲೆ ಏನಾಗುತ್ತೆ, ಅದರಲ್ಲಿ ಏನು ಹಸಿ ಇರುತ್ತಲ್ಲ ಬೆಲ್ಲದ ಪಾಕದಲ್ಲಿರೋ ನೀರಿನ ಅಂಶ ಸಂಪೂರ್ಣವಾಗಿ ಕಡಿಮೆ ಆಗಬೇಕು. ಇವಾಗ ನೋಡಿ ಎಷ್ಟೊಂದು ತಿಳಿಯಾಗಿ ಬಂದಿದೆಯಲ್ಲ, ಇದು ಹೀಗೆ ತಿರುಗುತ್ತಾ ಹೋಗಬೇಕು. ತಿರುಗೋದ್ರಿಂದ ಏನಾಗುತ್ತೆ, ನೀರಿನ ಅಂಶ ಎಲ್ಲ ಹಿರ್ಕೊಂಡು ಬಿಡ್ತದದು. ಹಿರ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿಯಾಗಿ ಬರ್ತದೆ. ಹಾಗೆ ಕಂಟಿನ್ಯೂ ತಿರುಗ್ತಾ ಇರಬೇಕು. ಇವಾಗ ಸಿಮ್ಮಲ್ಲಿ ಇಟ್ಕೊಂಡ್ಬಿಡಬೇಕು, ಹೈ ಫ್ಲೇಮ್ ಇಡಬೇಡಿ, ಹೊತ್ತೋಗುತ್ತೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ರೆ ನಿಧಾನಕ್ಕೆ ಚೆನ್ನಾಗಿ ಆಗುತ್ತೆ. ಅದನ್ನು ಅಂದರೆ ಇದು ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ಮಾಡೋದಿರುತ್ತಲ್ಲ, ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿದ್ರೆ ಇನ್ನೂ ಒಳ್ಳೆಯದು. ಇದು ನೋಡಿ ಇವಾಗ ಏನು ಬೆಲ್ಲದ ಪಾಕ ಹಾಕಿದ್ವಲ್ಲ, ಅದು ಹಾಕಿದ್ಮೇಲೆ ಆನ ಬಂದಂಗೆ ಬರ್ತಾ ಹೋಗ್ತದೆ. ಅದು ಸೈಡಿಗೆಲ್ಲ ಬಿಟ್ಕೊಳ್ತಾ ಹೋಗುತ್ತೆ. ಪಾತ್ರೆಗೆ ಏನಿರುತ್ತಲ್ಲ ಅದು ಪ್ಯಾನಿಗೆಲ್ಲ ಸೈಡಿಗೆ ಬಿಟ್ಕೊಳ್ತಾ ಹೋಗುತ್ತೆ ನಾವು ಹಿಂಗೆ ತಿರುಗ್ತಾ ಹೋದಂಗೆ. ಆಮೇಲೆ ಅದರಲ್ಲಿ ಇರೋ ತುಪ್ಪ ಎಲ್ಲ ಹೊರಗಡೆ ಬರುತ್ತೆ. ಇದು ಈ ಹಲ್ವ ರೆಡಿ ಆಗ್ತಾ ಇದ್ದಂಗೆ ಅದರಲ್ಲಿರೋ ತುಪ್ಪ ಔಟ್ಸೈಡ್ ಹೊರಗೆ ಬಂದುಬಿಡ್ತದೆ. ಆವಾಗ ನಮ್ಗೆ ಗುರ್ತಾಗುತ್ತೆ ಇದು ಆಗಿದೆ ಅಂತ ತಿಳ್ಕೊಬೇಕು. ಒಂದು ವೇಳೆ ತುಪ್ಪ ಹೊರಗಡೆ ಬರಲೇ ಇಲ್ಲ ಅಂದರೆ ಇದು ಆಗಿಲ್ಲ ಅಂತ ತಿಳ್ಕೊಬೇಕು ನೀವು. ಆಮೇಲೆ ಶೈನಿಂಗ್ ಕೂಡ ಬರುತ್ತೆ ಒಂಥರ ನೋಡಿ, ಶೈನೇ ಕಾಣುತ್ತೆ ಇದು. ಆ ಥರನೂ ಅದನ್ನು ಒಂದು ಗುರ್ತು ಹಿಡಿಬೋದು. ಎಲ್ಲಕ್ಕಿಂತ ಬೆಸ್ಟ್ ಅಂದರೆ ತುಪ್ಪ ಹೊರಗಡೆ ಬಂದುಬಿಡಬೇಕು ಅದರಲ್ಲಿರೋದು. ಹಿಂಗೆ ನಾವು ತೆಗೆದ ತಕ್ಷಣ ನಮ್ಗೆ ತುಪ್ಪ ಬರುತ್ತೆ, ನಾನು ನಿಮ್ಗೆ ತೋರಿಸ್ತೀನಿ. ಆ ಥರನ ಬರಬೇಕು. ಇದು ಹೀಗೆ ತಿರುಗ್ತಾ ಇರಬೇಕು, ಅಂದರೆ ಬಿಡದಂಗೆ ತಿರುಗ್ತಾ ಇರಬೇಕು. ಅಂದರೆ ತಳನ ಹಿಡ್ಕೋಬಾರ್ದು, ಇದು ಹೊತ್ಕೊಂಡು ಹೋಗಬಾರ್ದು, ಎಲ್ಲ ಕರೆಕ್ಟಾಗಿ ಬರಬೇಕು. ಅದಕ್ಕೋಸ್ಕರ ಈ ಥರ ತಿರುಗ್ತಾ ಇರೋದ್ರಿಂದ ಏನಾಗುತ್ತೆ, ಒಂದು ಪರ್ಫೆಕ್ಟಾಗಿ ಹಲ್ವ ರೆಡಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಇದು ಸೈಡಿಗೆ ಏನಿರುತ್ತೆ ಅದೆಲ್ಲ ಬಿಟ್ಕೊಳ್ತಾ ಬರುತ್ತೆ ಇದು. ನೋಡಿ ಇದೆಲ್ಲ ಆದಮೇಲೆ ಈ ಥರ ತುಪ್ಪ ಬರುತ್ತೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೆ ನೋಡಿ, ಸೈಡೆಲ್ಲ ತುಪ್ಪ ಬಂದಿರಬೇಕು. ಒಂದು ಸ್ಪೂನ್ ಹಾಕಿದರೆ ಅದರೊಳಗೆ ಬರಬೇಕು ತುಪ್ಪ. ಅದು ಆ ರೀತಿ ಬಂದಾಗಲೇ ಇದು ಹಲ್ವಾ ರೆಡಿಯಾಗಿದೆ ಅಂತ ತಿಳ್ಕೊಬೇಕು. ಒಂದು ವೇಳೆ ಈ ಥರ ತುಪ್ಪ ಬರಲಿಲ್ಲ ಅಂದರೆ ಇದು ಇನ್ನೂ ಆಗಿರೋಲ್ಲ. ಹಾಗೆ ಏನಾದರೂ ತೆಗೆದುಬಿಟ್ರೆ ಒಂದು ತಿಂಗಳೆಲ್ಲ ಇಡೋಕ್ಕಾಗಲ್ಲ ಅದು. ಈ ಥರ ತುಪ್ಪ ಹೊರಗಡೆ ಬಂದಾಗಲೇ ಅದು ಒಂದು ತಿಂಗಳು ಇಟ್ಟರೆ ಕೆಡೋದಿಲ್ಲ.
ಅಳತೆ ಪ್ರಮಾಣ ಮಾತ್ರ ಕರೆಕ್ಟಾಗಿ ಹಾಕ್ಕೊಳ್ಳಿ, ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಹೋಗಬಾರ್ದು. ನಾನೇನು ತೋರಿಸಿದ್ದೀನಿ ಆ ಅಳತೆಯಲ್ಲೇ ತೊಗೊಳ್ಬೇಕು. ನೀವು ಸೈಜ್ ಬೇಕಾದ್ರೆ ಚಿಕ್ಕದು ದೊಡ್ಡದು ನೋಡಿಕೊಂಡು ತೊಗೊಳ್ಬೋದು. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟಿನಿ, ಯಾಕಂದರೆ ಆಯ್ತು ಅದು. ಆದಮೇಲೆ ನೋಡಿ, ಇದರಲ್ಲಿರೋ ತುಪ್ಪನ ಹೊರಗಡೆ ಬಂದಿರುತ್ತಲ್ಲ, ನಮ್ಗೆ ಇದು ತುಪ್ಪ ಬೇಡ ಅಂದರೆ ಸೈಡಿಗೆ ಒಂದು ಸ್ವಲ್ಪ ಸೈಡ್ ಮಾಡಿಬಿಟ್ಟು ತುಪ್ಪನ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಬಿಡಬೇಕು ಇದನ್ನು. ಇಲ್ಲ ನಮ್ಗೆ ನಡೆಯುತ್ತೆ ಅನ್ನೋರು ತುಪ್ಪ ಅದರಲ್ಲೇ ಇಟ್ಕೊಂಡು ತಿನ್ಬೋದು. ಇಷ್ಟ ಇರುತ್ತೆ ತುಂಬ ಜನರಿಗೆ ತುಪ್ಪ ಇರೋದನ್ನೇ ಈ ಥರ ಹಲ್ವ ತಿನ್ನೋದು ಇಷ್ಟ ಇರುತ್ತೆ ಅಂಥವ್ರು ಇದನ್ನು ಇಟ್ಕೋಬೋದು. ಬೇಡ ಅನ್ನೋರು ಒಂದು ಬಟ್ಲಿಗೆ ಹಾಕ್ಕೊಂಡು ತೆಗೆದು ಇಟ್ಕೊಂಡ್ಬಿಡಬೇಕು. ಆ ತುಪ್ಪನ ನೀವು ಮತ್ತೆ ಎದಕ್ಕಾದರೆ ಯೂಸ್ ಮಾಡ್ಬೋದು, ಅಡುಗೆ ಮಾಡಿದಾಗ ಯೂಸ್ ಮಾಡ್ಕೊಳಕ್ಕಾಗುತ್ತೆ, ಅದು ವೇಸ್ಟ್ ಕೂಡ ಆಗೋದಿಲ್ಲ. ಆಮೇಲೆ ಇದು ಕಂಪ್ಲೀಟ್ ಆದಮೇಲೆ ಈ ಥರ ರೆಡಿ ಆಗುತ್ತೆ ಇದು. ಆರೋಗ್ಯಕರವಾದ ಮೊಳಕೆ ಬರಿಸಿದ ಹೆಸರು ಕಾಳಿನ ಹಲ್ವ ರೆಡಿಯಾಗಿದೆ. ಇದು ಒಂದು ತಿಂಗಳು ಇಟ್ಟರು ಕೆಡೋದಿಲ್ಲ, ಭಾಳನೇ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿದೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಕೂಡ ಟ್ರೈ ಮಾಡಿ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.